Team Satyajit Surathkal ಮತ್ತು ಬಿಲ್ಲವ ಬ್ರಿಗೇಡ್ ಹಾಗೂ ಊರವರ ಸಹಕಾರದೊಂದಿಗೆ ಪುಣಚ ಗ್ರಾಮ ತೋರಣಕಟ್ಟೆ ಎಂಬಲ್ಲಿ ನಿರ್ಮಿಸಿದ ಶ್ರೀ ಗುರು ನಿಲಯದ ಗೃಹ ಪ್ರವೇಶ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ಕಣಿಯೂರು ಶ್ರೀ ಚಾಮುಂಡೇಶ್ವರಿ ದೇವಿ ಕ್ಷೇತ್ರದ ಶ್ರೀ ಮಹಾಬಲೇಶ್ವರ ಸ್ವಾಮೀಜಿಯವರು ಕುಟುಂಬಸ್ಥರಿಗೆ ಬೀಗದ ಕೀ ನೀಡುವ ಮೂಲಕ ನೂತನ ಮನೆಯನ್ನ ಮನೆಯವರಿಗೆ ಹಸ್ತಾಂತರಿಸಿದರು. ಬಳಿಕ ಸತ್ಯಜಿತ್ ಸುರತ್ಕಲ್ ಅವರ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ನೆರವೇರಿತು. ಮನೆ ನಿರ್ಮಾಣ ಕಾರ್ಯಕ್ಕೆ ಸಹಕರಿಸಿದ ಹಲವರನ್ನ ಈ ವೇಳೆ ಗೌರವಿಸಲಾಯಿತು. ಹಲವು ಗಣ್ಯರು, ಕಾರ್ಯಕರ್ತರು, ಸ್ಥಳೀಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬಂಧುಲೆ, ಇನಿ ನಿನ್ನ ಸಮರ್ಪಣೆ ಮಲ್ಪಂಜಿನ ಸಂದರ್ಭ, ಅಕ್ಲೆಗೆ ಕೈ ಬದಲ್ಪುಣಂಜಿನ ಸಂದರ್ಭ, ಎಡ್ಡೆದಿನಕ್ಲ ಎರಡು ಪಾತ್ರೆ ಈ ಮಣ್ಣಿಗೆ ಬೋಡು, ಈ ಸಂಸಾರಕ್ಕೆ ಬೋಡು, ದುಂಬು ಜೀವನಡು ಸದಾ ಸುಖಿಗಳಾದ ಬದುಕೊಡು ನಮ್ಮ ಉದ್ದೇಶಡು ಬಿತ್ತು ಪಾಡ್ದು ಐನು ಕೊಡಿಪಾದ ಒಂತೆ ಹಂತ ಬಣ್ಣಗ ವಾಡಿಗೆ ದಾನ ಪೊರಿ ಪತ್ತನ ಗೊತ್ತಿಜ್ಜಿ ನಂಗೆ. ಐ ಪಿರ ತೆಗೆಲ್ಪಡ್ನಾಂಡ ಮಲ್ಪದ ಮಾತ ಜವಣೇರು ಸೇರೊಂದು ಸತ್ಯಜಿತ್ ಸುರತ್ಕಲ್ ಬೇರೆಗೆ ಒಂಜಿ ಓಲೆ ಕೊರಿಯರು.
ಐನು ಮಾನಿತ್ತದೆ ಮನ್ನಿತ್ತದೆ ಆರ್ನ ಪ್ರಯತ್ನ ಆ ಟೀಮದ ಮುಖಾಂತರವಾದ ಐನು ಬುಳೆಪಾದ ಐಟ ಫಲ ಬರ್ಪಣಂಚಿನ ಸಂದರ್ಭ ನಮ್ಮ ಇನ್ನು ಐಕ್ ಒಂಜಿ ಪೂರ್ಣವಾಂಚಿನ ಆವರಣ ಮಲ್ತದ. ಇಲ್ಲಿಂದ ಬಂಡ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂದ್ ಪನ್ಪ. ಏರ್ನ ಪುದರ್ಡೊಂಜಿ ಇಲ್ಲು ಕಟ್ಟೋಡ, ಆ ಇಲ್ಲು ಕಟ್ಟೋಡು ನನ್ನ ಈಗ ಯೋಗ ಬರಡು, ಭಾಗ್ಯ ಬರಡು. ಅಂಚೆನೆ ಆ ಯೋಗ ಇಜ್ಜಂದೆ ಋಣಾನುಬಂಧ ಇಜ್ಜಂದೆ ಐನು ಕಟ್ಟದು ನಮ್ಮ ಇಟ್ಟು ವಾಸ್ತವ್ಯ ಮಲ್ಪೆರ ಆಪುಚಿ. ಅಂಚೆನೆ ಇಲ್ಲು ಮದಿಮೆ ಜೋಕುಲು ನೀರು ಇಂದು ಪೂರ ಯೋಗ ರೂಪವಾದ ಬರಪಣೆ. ಅಂಚ ಅದು ಆ ಯೋಗ ನೀನಿತ್ತ ದಿನಟ್ಟು ವರುಣನ ಈ ಒಂಜಿ ತನುದ ಆ ಒಂಜಿ ವರ್ಷಧಾರದ ಮೂಲಕ ಇಂಥ ದಿನಟ್ಟು ಭಾರಿ ಒಂಜಿ ತಂಪುಡು ನಮ್ಮ ಕುಳೊಂದು ಆ ಇಲ್ಲದ ಒಕ್ಕಿಲ್ನಿ ಗಣಹೋಮದ ಮೂಲಕವಾಗಿ ಮಲ್ತಂಡು ದೀಪೋಜ್ವಲನೆ ಮಲ್ತೊಂದು ಇನಿ ಮಾತ ಅತಿಥಿ ಗಣ್ಯಾತಿ ಬಿನ್ನೆರನ ಪೊರ್ಲು ಎತ್ತದು ಒಂಜಿ ಒಂಜಿ ಸಭೆ. ನಿನ್ನ ಸಭೆಂದೇ ಬನಕ ನಮ್ಮ ದಾಯ ಪಂಡ ಚಿಕ್ಕದಾಗಿ ಚೊಕ್ಕದ ಇರುವಂಥ ಮನೆಯಲ್ಲಿ ನಮಗೆ ತಕ್ಕುದಾದಂಥ ಒಂದು ಸಭೆ. ಕೂಲಿಗಳ ಬಾಯಿಗಳ ಗಲಾಟೆ ಕೋರ್ಟುಗೆ ಪೋಪನ ಇಚ್ಚಿ ಅಂಚಿನ ಸಂದರ್ಭ ನಮ್ಮ ನಾಲ್ಗೆಗೆ ತುಚ್ಚಿನಂಚಿನ ಕೂಲಿಗೆ ನಮ್ಮ ದಾಲ ಆಕ್ಷೇಪ ಪನ್ಪುಜ ನಮ್ಮ ಇನ್ನು ಸುಧಾರಿತಂದು ಪೋಪ ಅವು ಗುಣ ಆಪುಂಡು. ಅಂಚೆನೆ ನಮ್ಮ ನಮ್ಮ ಸಮಸ್ಯೆಗಳಿಂದ ನಮ್ಮ ನಮ್ಮ ಸುಮಾರು ಪೋಪುನವುಳು ಕೂಲಿಗಿಲ್ಲ ನಾಲ್ಗೆಲಿತ್ತಿನ ವ್ಯಾಜ್ಯನು ನಮ್ಮ ಇಂಚ ಕೋರ್ಟು ಕೊಣಪುಜನ ಅಂಚೆನೆ ನಮ್ಮ ನಮ್ಮ ಸುಧಾರಿತೊಂದು ಇಂಚಿನ ಒಂಜಿ ಕಾರ್ಯಕ್ರಮನು ನಮ್ಮ ಸಮಾಜಡು ಭೇದ ಭಾವ ಇಜ್ಜಂದೆ, ಧರ್ಮೋಡು ರಾಜಕೀಯ ಇಜ್ಜಂದೆ, ರಾಜಕೀಯಕ್ಕೂ ಧರ್ಮದ ಆ ಒಂಜಿ ಲೇಪನ ಪಾಡಂದೆ ನಮ್ಮ ಸಮಾಜಡು ಇಂಚ ಈ ರೀತಿಯ ಒಂಜಿ ಕೆಲಸನ ಮಲ್ಪಂಡ ಖಂಡಿತವಾದಕ್ಕೆ ದೇವರನ ದಯ ಉಂಡು, ಧರ್ಮದ ಬೆಂಬಲ ಉಂಡು, ನರಮಾನಿನ ಸಹಕಾರ ಖಂಡಿತ ಉಂಡು. ಅವು ನಮ್ಮ ಈ ಜಾಗೃತಿ ಒಂದಿಲ್ಲ ಬಂದುಲೆ. ಇನಿ ಒಲ್ಪದ sathyajith surathkal ಕಾರಣ ಧರ್ಮಕ್ಷೇತ್ರೋಡ ಆವಡು ರಾಜಕೀಯ ಆವಡು ಇತ್ತಾರೆ ಬಾರಿ ಒಂಜಿ ಬಿಲ್ಲವಾದ ಒಂಜಿ ಒಂಜಿ ಸ್ಥಾನಡುಲ್ಲೇರು. ಕಾರಣ ನಿತ್ಯ ನಿರಂತರವಾದ ಚಟುವಟಿಕೆ ಉಂಡು. ಬಿಲ್ಲವ ಸಮಾಜ ಮಾತ್ರ ನಮ್ಮ ಉದ್ದೇಶಕ್ಕೆ ಬೈದು ನತ್ತಾರೆ. ಈ ಈ ಪ್ರದೇಶಡು ಏರು ಕಡೇತ ಮುಟ್ಟುಡುಲ್ಲೇರ, ಆ ಮುಟ್ಟುಡ್ದು ಮಿತ್ತು ಬಡತೆ ತೀರಂದೆ ಒದ್ದಾಡುನುಲ್ಲೇರ ಅಟ್ಲಿ ತನ್ನರ್ದಾಪಣ ತನ್ನ ಟೀಮುಡ್ದಾಪಣ ಸಹಕಾರ ಮಲ್ಪಣಂಜಿನ ಧ್ಯೇಯನ ಜೀವಂದೇರ. ಆ ಧ್ಯೇಯಕ್ಕೆ ಭವಿಷ್ಯತ್ತುಂಡು. ಎನ್ನ ಚಾಲನೆ ಯಾನೇ ಪಾಡುಂಡೆ ಒಂಜಿ ಕಾಲಗಾನ ಯಾನ ಮಿತ್ತವರುಡು ಐಕೆ ಇಂಕ ದೇವೇನ ಸಹಾಯ ಕೊರಡು ಅನಿವಾರ್ಯವಾದ ಏನು ಬೊಂಬಾಯಿಗೆ ಬೋದು ಅವಳು ದಾನ ಗ್ಲಾಸ್ ತೆಗೆದು ಬದುಕೊಡಾಯಿನ ಏನನೆ ದೇವಿ ಆ ಕ್ಷೇತ್ರೋಡೇನನ್ನು ಮುಂತಾದ ಈ ರೀತಿ ಒಂಜಿ ಕರ್ತವ್ಯನ ಮಲ್ಪಾಯರ ಕಾರಣ ಅಂತಂದ ಎನ್ನ ಚಾಲೆಂಜ್, ಎನ್ನ ಭಕ್ತಿ, ಎನ್ನ ಶ್ರದ್ಧೆ. ಏನೇ ಒಂಜಿ ಪೊರ್ತು ನುಪ್ಪುಗಳ ದಾನೆ ದಾಯ್ತಂದ ಪಣಪಂಜಿನ ಪರಿಸ್ಥಿತಿ ಎಂಗ್ಲ ಕೂಡು ಕುಟುಂಬ ಐಟೆ ಪ್ರೀತಿ ವಿಶ್ವಾಸನು ಎಂಕ್ಲು ಉಳಾಯಿ ಪಟ್ಟೊಂದಿತ್ತ. ಒರಿಯಾಗ ಕಮ್ಮಿ ಆಂಡ ಎಣ್ಣ ಬಟ್ಟಾಳದು, ಆಯಾಡ ಕಮ್ಮಿ ಆಂಡ ಎಂಕ್ ಕಮ್ಮಿ ಆಂಡ ಆಯನ ಬಟ್ಟಾಳದು, ಇಂಚ ಇಂಚ ಪಾಡೊಂದು ಎಂಕ್ಲು ಕೂಡು ಕುಟುಂಬ ಇತ್ತ ಪ್ರೀತಿ ವಿಶ್ವಾಸ ಇನ್ನಿಕ್ಲ ಒರಿತೊಂದ.
ಆ ಪ್ರೀತಿ ವಿಶ್ವಾಸ ನಮ್ಮ ಸಮಾಜಡು ಬೋಡು. ಅಂಚಾದ ನಮ್ಮ ಸಂತೋಷನ ಇನ್ನು ಮಾತೆಲ್ಲ ಪಟ್ಟೊಂದು ಆ ಸಂಸಾರಗೂ ಇಲ್ಲಿನ ಬುಡಿದು ಕೊರ್ಕ ದೇವರ ಅನುಗ್ರಹ ಮಲ್ಪಡು. ಪುಂಚ ಮಹಿಷಮರ್ದಿನಿ ನಮ್ಮ ಸಮ್ಮ ಸರ್ವರಿಗಳ ಸುಖ ಶಾಂತಿ ನೆಮ್ಮದಿ ಕೊರಡೆ. ಬತ್ತಿನ ಬಿನ್ನೆರಿಗೆ ನಾನಾತ ಧರ್ಮ ಕಾರ್ಯ ಮಲ್ಪಲಿಕ ಹೆಡ್ಡೆ ಸಾಧನೆ ಭಗವಂತೆ ತೋಜಾವಣ ಇನ್ನೊಂದು ಎನ್ನ ರಡ್ಡು ಪಾತ್ರನು ಅಪ್ಪೆನ ಪಾದೆಗು ಅರ್ಪಿತ ಮಲ್ಪೆ. ಜೈ ಶ್ರೀಮಾತ.
ಮನುಷ್ಯರಿಗೆ ಮೂಲಭೂತ ಅವಶ್ಯಕತೆ ಒಪ್ಪುನೊಂದಕ್ಕೆ ಎನ್ನಾಗ ಹಿಂದಿನೊಂದು ಶಬ್ದನ್ ಪನ್ಪೇರ್, ರೋಟಿ ಕಪಡ ಅವ್ರ ಮಕಾನನ್. ಸುರುಕು ಬಂಜಿದ ಬಡವ್ಗೆ, ಬಂಜಿದ ಬಡವನು ತಡೆತಂದು ವಾ ಮನುಷ್ಯಲೇ ಹೆಚ್ಚ ದಿನ ಬದುಕರೆ ಸಾಧ್ಯನೇ ಇಜ್ಜಿ. ಐಟದ ಬೊಕ್ಕ ಬರ್ಪಿನಂಚಿನ ಮರ್ಯಾದೆಡು ಬದುಕೊಡೊಂದಾಂಡ ಮೇ ಮುಚ್ಚರೆ ಮಾನ ಮುಚ್ಚರೆ ಬೊಡಿತ್ತಿನಂಚಿನ ಕುಂಟುಗೆ. ಐಟದ ಬೊಕ್ಕ ಬರ್ಪಿನಿ ಬೆಚ್ಚೊಡು ಬದುಕರೆ ಬೊಡಿತ್ತಿನಂಚಿನ ಒಂಜಿ ಇಲ್ಲ. ಸ್ವಾತಂತ್ರ್ಯ ದಿಕ್ಕದ ಎಲ್ಪತ್ತಾಜಿ ವರ್ಷಾಂಡಲ ಇನಿಲ ಒಂಜಾತ ಕುಟುಂಬಲು ಈ ಮೂಜಿ ವ್ಯವಸ್ಥೆ ಹಿಡಿದಲ ವಂಚಿತೆ ಆದ ಇತ್ತದು. ಐಕೋಸ್ಕರ ದಿನಪುಲ್ಯಾನಗ ಒಂಜಿ ರೀತಿ ಹೋರಾಟ ಮಲ್ಪನಂಚಿನ ಜೀವನನೇ ಆದಿತ್ತದ ಬದುಕುನಂಚಿನ ಇನಿತಲ ಈ ಪರಿಸ್ಥಿತಿ ಉಂಡೊಂದು ಪನ್ನಾಗ ಭಾರಿ ಬೇಜಾರದ ಸಂಗತಿ. ಪ್ರವೀಣ್ ನೆಟ್ಟಾರ್ನ ಘಟನೆ ಆಯ್ನಪಗ ಒಂಜಿ ಇಲ್ಲ ಕಟ್ಟರೆ ಪಿದಡ್ನಂಚಿನ ಆ ಸಂದರ್ಭಡು ಐನು ಬೇತೆಕೊಲು ಮಲ್ತು ಕೊರ್ಪೇರು ಬೆತೆ ಬೇತೆ ಅವಳು ಕಾರಣಲು ಬರ್ಪಣೊಂದಾನಾಗ ಆ ಒಂಜಿಲ್ಲದ ಜಾಗಡ ಪತ್ತಿಲ್ಲ ಕಟ್ಟುನ ಯೋಜನೆ ಮಲ್ತೊಂದು ಬಿಲ್ಲವ ಬ್ರಿಗೇಡ್ ಕುಲ್ಪಿದಾಡುವೇರು ಸಮಾಜದ ಮಾತೆರ್ನ ಸಾಕಾರದೆ ತಂದು. ಅಂಚನೆ ಈ ಇಲ್ಲದ ಬೇಲೆಗಲ ಒಂಜಿ ಕಾಲಡಕೊಲು ಕೆಸರು ಕಲ್ಲು ಪಾಡ್ದು ನೆತ್ತ ಫೌಂಡೇಶನ್ ಪಾಡ್ದು ಗೋಡದ ಬೇಲೆ ಮಲ್ತದ್ದು ಸ್ಲ್ಯಾಪದ ಬೇಲೆ ಮಲ್ತದ್ದು ಅಂಡ್ ಅನಿವಾರ್ಯ ಕಾರಣ ಬೇತೆ ಬೇತೆ ಕಾರಣಕ್ಕೋಸ್ಕರ ಅಲ್ತದ್ದು ಮುಂದುವರಿಸರೆ ಸಾಧ್ಯ ಆಯ್ಜಿ. ಬೇತೆ ಬೇತೆ ಸಮಸ್ಯೆಲ್ಲ ಬತ್ತಂಡು ಉದ್ದೇಶ ಎಡ್ಡೆ ತಿನ್ನದಲ್ಲ ಬೋಡು ಪಂಡೊಂದು ಮಲ್ದಿನಲ್ಲ ಅತ್ತೆ. ಆ ಸ್ಥಿತಿಟು ಉಂತದು ಕೈತಲ್ ಕೈತಲ್ ಒಂಜಿ ವರ್ಷ ಕರೀನ ಸಂದರ್ಭಡು ಆನಿಲ ಐತ ಒಂಜಾತ ಆತ ಬೇಲೆ ಒಡ್ಡಲ್ಲ ಐಟ ಇತ್ತಿನ ಮೂಲ ತೂ ಒಂದಿತ್ತಿನ ಅವಿನಾಶೆ ಬೊಕ್ಕ ಜನ್ನೇರು ಪ್ರಾರಂಭ ಏನಕ್ಕೆ ಜಪ್ಪುನಗಲ ಏರಿತ್ತಿರಲಿಕ್ಕೆನ್ನಾಗ ಜನಾರ್ದನೇರ್ನ ಆನೆ ದಿನೊಟ್ಟು ಜನಾರ್ದನ ಎದುರುಂತದ್ದು ಐಕ್ ಆನೆ ದಿನೊಟ್ಲ ವಾತಾವಡು ಜನಾರ್ದನೇರ್ನ ಕೊಡುಗೆಲ್ಲ ಮಸ್ತ್ ಆನೆ ದಿನೊಟ್ಟು ಇತ್ತಂಡೆ. ಅವಿಲ ಮೂಲ ಉಂತದ್ದು ಅವಿನಾಶ್ಲ ಉಂತದ್ದು ತನ್ನ ಬೇಲೆಯನ್ನು ಬಿಡುದು ಉಂತದ್ದು ತನ್ನ ಸಮಯವನ್ನು ಕೊರ್ದು ಮೂಲಕ್ಕೆ ಬೇಲೆಯನ್ನು ಮಲ್ತಿತ್ತೆ. ಅಂಡ ಅಲ್ತಡ್ದವು ದುಂಬು ಪೋಪು ಜಿನ್ನಾನಗ ವ್ಯವಸ್ಥೆಲು ಜೋಡಿಸ ಒಂದು ಬರ್ತು ಜಿನ್ನಾನಗ ಸಮಸ್ಯೆ ಅದು ಉಂತುನೊಂದಾನಗಲ ಅವಿನಾಶ್ ನಕ್ಲೆಗೆ ತೂವರಾಯ್ಜಿ ಅಂಡಲ ಅನಿವಾರ್ಯ ಬೆದ್ದಲ ಸಾಧಿತ್ತಜಿ. ಅಂಡ ಇಂಚೊಗಕುಲು ಪಂಡೇರು ಇಲ್ಲದ ಅಪ್ಪೆ ಆನೆ ದಿನೊಟ್ಲ ಒಂಜಾತ ಹುಷಾರಿತ್ತಜಿ, ಆರೋಗ್ಯ ಸಮಸ್ಯೆ ಕುಡೊಂಜಾತ್ ಬಿಗಡಾಯಿಸಿನ ಸಂದರ್ಭ ನನ ತಡ ಮಲ್ತಂಡ ಪಜಿ ಸತ್ಯನ್ನ ದಾದಾಣ್ಲೊಂಜೀರು ಮಲ್ತರನ್ನ ಅಂಡ ಎಂಕುಲು ಉಂತುದವೇನೆ ವ್ಯವಸ್ಥೆಯನ್ನು ಜೋಡಿಸಾದು ಕೊರ್ಲೆ ಎಂಕುಲುಂತದವೇನೆ ಮಲ್ಪಾದು ಕೊರ್ಪ ಅಂದು ಪಂಡೆರಕೊಲು. ಅಪ್ಪೆನ ಆರೋಗ್ಯಡು ಒಂಜಾತಿ ಏರುಪೇರು ಅವರ ಶುರುವಾದಿತ್ತಂಡೆ. ಅಂಚ April last April last May ಸುರುಟು ಐಕ್ ಆ ಬೇಲೆಗೆ ಕುಡಾತ ಕೈಪಾಡ್ನ. ಎಂಕು ಫೋನ್ ಮಲ್ಪನೇಡ್ ದುಂಬು ಇಲ್ಲದ ಕೊಲು ಏರ ಬೇಲೆನ್ ಸುರು ಮಲ್ತಿತ್ತೇರು ಅಕ್ಲೆಗುಲ ಒಂಜಾತ ಫೋನನ್ನು ಮಲ್ತಿತ್ತೇರು ಜನ್ನೇರ್ಲ ಮಲ್ತಿತ್ತೇರು. ಅಂಡ ಅಲ್ತಡ್ದು ಸರಿಯಾಯಿನ ಐಕ ಪ್ರತಿಕ್ರಿಯೆ ಬರಂದೆ ಅನಿವಾರ್ಯವಾದ ಕೊಲು ಆನೆ ದಿನೊಟ್ಟು ಎನ್ನ ಕೈತಲ್ ಬತ್ತೇರ ಕೊಲು. ಕರೆಂಟ್ದ ವ್ಯವಸ್ಥೆ ಒರಿದಿನ ಪ್ಲಂಬಿಂಗ್ ವ್ಯವಸ್ಥೆ ಅನಾಗಿತ್ತ ಬತ್ತೇರ್ ನಮ್ಮ ನೀರ್ಕಜದ ಜವನೇರು. ಸಾಮಾನ್ ಕಂತುಕೊರ್ನ ಪಗ ಒಂಜೇ ಒಂಜಿ ರೂಪಾಯಿನ ತಂದು ಬಹುಶಃ ಮೂಜಿ ರಾತ್ರಿಡ ನಾಲು ರಾತ್ರಿಡ ಮೂಲಕೊಲು ಲೈಟಿಂಗ್ the wiring the ಬ್ಯಾಲೆಪ್ಪು plumbing the ಬ್ಯಾಲೆಪ್ಪು ಪೂರ ಫಿಟ್ಟಿಂಗ್ the ಬ್ಯಾಲೆಪ್ಪು ಅವೇನು ಮೂಜಿ ನಾಲು ರಾತ್ರಿಡು ಬತ್ತು ಮೂಲಕೊಲು ಉಂತುದ ಕಲ್ನ ಬೇಲೆ ಬಕ್ಕ ಬತ್ತು ಉಂತುದ ಕೊಲು ರಾತ್ರಿ ಪುಲ್ಯ ಮುಟ್ಟಕೊಲು ಬೇಲೆ ಮಲ್ತದ ಪೂರ ಆ ಬೇಲೆನ ಮಲ್ತು ಕೊರಿಯರು ಪೂರ ಆ ಬೇಲೆನ ಮಲ್ತು ಕೊರಿಯರು. ಜೀವನ ಪಂಡದಾದ ಧರ್ಮ ಪಂಡದಾದ ಅಂದ ಪನ್ನಾಗ ಈ ಪತ್ತು ಜನ ಪತ್ತತ್ತು ಪತ್ತಿರುವ ಜನ ಏರು ಊರ್ದಕೊಲು ಮಾತೆರ್ಲೊಲ್ಲೇರು ಒರೇ ಗೊರೆ ಕೈ ಜೋಡ್ಸಾದಿನಿ ಇಲ್ಲ ಅವರ ಸಾಕಾರಿ ಆಯರು ಅಕಲು ಮಾತೆರ್ಲ ಧರ್ಮದ ಬೇಲೆಯನ್ನು ಗೊತ್ತಿತ್ತದ ಗೊತ್ತಂತನ ಆ ಧರ್ಮದ ಸಾಧ್ಯ ನಡಪನಂಚಿನ ನಿಜವಾಯಿನ ರೀತಿಯ ಬಾಳುನಂಚಿನ ಬೇಲೆನ ಕೊಲು ಮಲ್ತಿನ ಪರಿಣಾಮವಾದ ಇನ್ನಿ ಇಲ್ಲು ಬತ್ತುಂತುಂಡು. ಯಾನು ಖಾಲಿ ಜೋಡಿಸಾಯನ ವ್ಯಕ್ತಿ ಮಾತ್ರ ಯಾನು ಖಾಲಿ ಆಯ್ತಾ ಉಂತೊಂದು ದಾದ ಆವಡೊಂದು ಅವಿನಾಶ ಪಂಡಿನಕ್ಕೆ ತಕ್ ಸರಿಯಾದ ಒರಿ ಎರಡ ಪಾತ್ರ ಜೋಡಿಸಾಯಿನಿ ಮಾತ್ರ ಬುಡುಂಡ ಬೊಕ ಪೂರನಲ ಕೊಡುಗೆ ಇತ್ತದಿನಿ ಇಲ್ಲ ನಿರ್ಮಾಣ ಆತ ನಂಚ ಅದು ಮಸ್ತ್ ಖುಷಿ ಆಪುಂಡಿನಿ. ಒಂಜಿ ಸಮಾಜೋಡು ಅವಶ್ಯಕತೆ ಇತ್ತಿನಕ್ಲೆಗ್ ಸಮಾಜೋಡು ತೊಂದರೆ ಇತ್ತಿನಕ್ಲೆಗ್ ಬದುಕುನಂಚಿನ ಜೀವನಂದು ಪಂತೇರ ಆ ಸಾದಿಡು ನಡಪರ ಇಂಕಲೋ ಒಂಜಿ ಅವಕಾಶ ಮಕ್ಕಳು ಮಾತೆರ್ಲ ಸೇರಿದು ಮಲ್ತುಕೊರ್ನಕ್ಕೋಸ್ಕರ ಅಕಲೆಗೆ ಮಾತೆರೆಗ್ಲ ವೈಯಕ್ತಿಕವಾದ ಇಲ್ಲದ ನಿರ್ಮಾಣಡು ಸುರೂತ ದಿನಡ್ದು ಇನಿ ಮುಟ್ಟ ಏರು ಮಾತ ಸಾಕಾರ ಆತೆರ ಅಕಲೆಗೆ ಮಾತೆರೆಗ್ಲ ವೈಯಕ್ತಿಕ ನೆಲೆಟ್ಲ ಯಾನ್ ಧನ್ಯವಾದನು ಪನೊಂದು ಅವಕಾಶ ಗೊಂದಿಸಾದ್ ಎನ್ನ ರೆಡ್ಡು ಪಾತ್ರ ಮುಕ್ತಾಯ ಮಲ್ಪೆ. ಜೈ ಗುರುದೇವ್. ಒಡ್ಡ ಪ್ರಮುಖ ಕಾರಣ ಏರಂದು ಕೆಂಡವು ಅವಿನಾಶೆ. ನಾನು ನಿಜವಾದ ಅನ್ಪೆ ಪಂಡ್ರೆ ಪನೋಡೊಂದಿತ್ತೇನೆ ಒಂಚೂರು ಮದತ್ತು ಪೋಂಡು ದೇಪನ್ನ ಆನಿಲ್ಲ ತನ್ನ ಜೆ ಸಿ ಬಿ ಇತ್ತಂಡಲ್ಲ ಜೆ ಸಿ ಬಿಡು ಬೆನ್ನಂದ ಅವೇನು ಬಿಡ್ದು ಟಿಪ್ಪರಡ್ಲ ಕುಲ್ಲಂದ ಬತ್ತದು ಈ ಇಲ್ಲದ ಬೇಲೆಗೋಸ್ಕರ ಆನಿಲ್ಲ ಮಸ್ತ್ ದಿನ ಬೇಲೆ ಕಜ ಇತ್ತೆ. ಇತ್ತೆಲ್ಲ ಕುಡೊಂದ್ ಸರ್ತಿ ಕೂಡ ಕಟ್ಟರೆ ಬಿದ್ದಡ್ನಗಲ ಮೂಲ ಸಮಯನು ಮಾತೆಲ್ಲ ಕೊರ್ದು ನೆಕ್ಕೋಸ್ಕರ ಸಾಮಾನು ಬೊಡ್ಡ ಪುತ್ತೂರು ಬಲಿಪನ ಪುಣಚಗು ಬಲಿಪನ ಕುಡೊಂಜಿ ಕಡೆಗೆ ಪೋಪಿನ ಅಲ್ತು ಪತ್ತೊಂದು ಬರ್ಪಿನ ಮರ ಓಲು ಕಮ್ಮಿಡ್ ತಿಕ್ಕೊಂಡು ಓಲು ಬಾಕಿಲ ಎಡ್ಡಂತಿನ ಕಮ್ಮಿಡ್ ತಿಕ್ಕೊಂಡು ಬಣ್ಣದ ನಾಡೊಂದು ಬೋದು ಅಲ್ತರದು ಬೋದು ಪತ್ತೊಂದು ಬರ್ಪಿನ ತನ್ನ ಬೇಲೆ ತನ್ನ ಸಂಪೂರ್ಣ ಸಮಯವನ್ನು ಕೊರ್ದು ಈ ಇಲ್ಲ ಅವರ ಕಾರಣಿ ಪುರುಷ ಇರಂದು ಕೆಂಡ ಅವು ಸುರೂತ ವ್ಯಕ್ತಿ ಅವಿನಾಶ್ ಎರಡನೇ ವ್ಯಕ್ತಿ ಜನ್ಯರು ಅಖಿಲೆಗಳ ವೈಯಕ್ತಿಕ ನೆಲೆಟೆ ಯಾನ್ ಅಭಿನಂದನೆ ಸಲ್ಲಿಸವರು ಬಯಸುವೆ.
ಬಡವ ಇಪ್ಪು ಶ್ರೀಮಂತ ಇಪ್ಪು ಮಾಂತ್ರಿಗಳ ಆಯಗಾಯನ ವ್ಯವಸ್ಥೆಗೆ ದಕ್ಕದ ಒಂಜಿ ಇಲ್ಲ ಅವಶ್ಯಕತೆ ಇಪ್ಪಣಂಜಿ ಪರಿಸ್ಥಿತಿ.
ಒಂಜಿ ಒಂಜಿ ಕುಟುಂಬಗೂ ಒಂಜಿ ಮೂಲಭೂತ ವ್ಯವಸ್ಥೆಡೆ ಅವು ಇಲ್ಲಿ ಬಾರಿ ಪ್ರಾಮುಖ್ಯವಾದ ಒಂಜಿ ವಿಚಾರ. ಬಹುಶಃ ಸಮಾಜರು ಭಾರಿ ಬಡ ಕುಟುಂಬಲುಲ್ಲ ಒಂಜಿ ಕನಿಷ್ಠ ಇಲ್ಲು ಕಟ್ಟದ ನೆಮ್ಮದಿದ ಜೀವನ ಮನಪೇರ ಅಸಾಧ್ಯವಾಯಿನ ಕುಟುಂಬ ಈ ಸಮಾಜದ ಏತೋ ಉಳ್ಳೋ ನೆನಪಣ ಒಂಜಿ ದುಃಖದ ವಿಚಾರನ ಈ ಸಂದರ್ಭ ನಿರೀಕ್ಷೆ ಪಡಪೆ. ಬಹುಶಃ ಮಾತಾ ಸಮಾಜರು ಇಂಚಿನ ಒಂಜಿ ವ್ಯವಸ್ಥೆ ಬದುಕುರಂಜಿನ ಸಂದರ್ಭಡು ನಮ್ಮ ಸಮಾಜರು ಏರುಲ್ಲೇರ ನಂಗೆ ಮಾತ ಕರ್ತವ್ಯ ಜವಾಬ್ದಾರಿ ದಾನೆ ಪಂಡ ನಮ್ಮೊಟ್ಟಿಗೂ ನಮ್ಮ ಗ್ರಾಮಡು ಅಥವಾ ನಮ್ಮ ಸಮಾಜರು ಅಥವಾ ಬೇತೆ ಬೇತೆ ವ್ಯವಸ್ಥೆ ಏರುಲ್ಲೇರ ಅಕ್ಕಳಿಗೆ ಇಲ್ಲು ಕಟ್ಟರ ಅಸಾಧ್ಯವಾದ ಸಂದರ್ಭಡು ನಮ್ಮ ಪರಿಸ್ಥಿತಿಗೆ ಅನುಗುಣವಾದ ಅಕ್ಕಳಿಗೆ ಒಂಜಿ ಕನಿಷ್ಠವಾದ ಒಂಜಿ ಇಲ್ಲು ಕಟ್ಟದು ಕೊರ್ಪಣಂಚಿನ ಒಂಜಿ ವ್ಯವಸ್ಥೆಗೆ ನಮ್ಮ ಖಂಡಿತವಾದ ಪೋಂಡ ಮಾತ್ರ ನಮ್ಮನ್ನು ಮಾನವೀಯ ಮೌಲ್ಯ ಉಂಟು ನನ್ಪಣ ವಿಚಾರ ಮಾತ್ರ ಅರ್ಥ ಮಂತರೋಡು. ಅಂಚನೆ ಈ ಒಂಜಿ ಇಲ್ಲದ ಏರುಳ್ಳೇರ ಕುಟುಂಬದಾಕ್ಲಿ ಅಕ್ಕಳ ಅಸಹಾಯಕರಾದ ಬಹುಶಃ ಇಲ್ಲಿ ಕಟ್ಟಡ ಪರಿಸ್ಥಿತಿ ಇದ್ದಂದ್ರೆ ಈ ಒಂಜಿ ಸಂದರ್ಭಡು ಸಮಾಜಮುಖಿಯಾದ ಕೆಲಸ ಮನ್ಪಣಂಚ ಅನೇಕ ಜನಕ್ಕುಲ್ಲ ಸಹಕಾರಡು ವಿಶೇಷವಾಗಿ ವಿಶೇಷವಾದ ಸತ್ಯಜಿತ್ ಸುರತ್ಕಲ್ನ ಸುರತ್ಕಲ್ ಆರನ ನಾಯಕತ್ವಡು ಇನಿ ಬಿಲ್ಲವ ಬ್ರಿಗೇಡ್ ನೆನಪಣ ಸಂಸ್ಥೆದಕ್ಕಲ ಒಂಜಿ ರೀತಿಯ ಸಹಕಾರನ ಪತ್ತೊಂದು ಬೇತೆ ಬೇತೆ ಏರುಳ್ಳಿರು ಜನಕ್ಕುಲು ಅಕ್ಕಲ ಸಹಕಾರನ ಜೊತೊಂದು ಒಂಜಿ ಇಲ್ಲ ಕಟ್ಟದ ಕೊರಪುಣಂಚಿನ ಒಂಜಿ ಮಲ್ಲ ಪುಣ್ಯದ ಕೆಲಸ ಖಂಡಿತವಾದ ನಮ್ಮ ಮಾತಿರ ಮಕ್ಕಳು ಮಂಟಿರ ನೆನಪಡ ವಿಚಾರ ನಮ್ಮ ಮಾತಿರ ಅರ್ಥ ಮಂತರೋಡು. ಒಂಜಿ ಕಾಲುಡು ಹಿಂದೆಡ್ದಲ ಕಷ್ಟೊಡಿತ್ತನಂಚಿನ ಒಂಜಿ ಕಾಲ ಇತ್ತರ ನೆನಪಡ ವಿಚಾರ ನಮ್ಮಿನ ಅರ್ಥ ಮಂತರೋಡು. ಆಂಡ ಇಡೀ ಬೇತೆ ಬೇತೆ ಕಾರಣದವರ ಬಿಲ್ಲವ ಸಮುದಾಯದ ಸಮುದಾಯ ಈ ಸಮಾಜ ಗುರುತಿಸ ಗುರುತಿಸವನಂಚಿನ ಸಮುದಾಯ ಸಮಾಜ ಆತರ ನೆನಪಡ ಸಂತೋಷ ಖಂಡಿತವಾದ ಎಂಕ್ ವೈಯಕ್ತಿಕವಾದ ಉಂಡು ನೆನಪಡ ವಿಚಾರ ಈ ಸಂದರ್ಭ ಇಚ್ಛೆ. ವಿಶೇಷವಾದ ಎನ್ನ ಹೆಚ್ಚದಲ್ಲ ಪಾತ್ರ ಪಾವಂತಿ ಎನ್ನ ಅವಿನಾಶ್ ಎನ್ನ ಬಾರಿ ಆತ್ಮೀಯ ಸ್ನೇಹಿತರು ಆರೊಂಜಿ ಕ್ರಿಯಾಶೀಲ ಒಂಜಿ ಯುವ ಯುವಕೆ ಆದ ಇನಿ ಪುಣಚಾಗರವಳು ಬೇತೆ ಬೇತೆ ಸಮಾಜ ಮುಖ್ಯ ಆದಂಥ ಕಾರ್ಯಕ್ರಮ ಮನ್ಪಣಂಚಿನ ಒಂಜಿ ವ್ಯಕ್ತಿ ನಾನು ಅವಿನಾಶರ ಒಂಜಿ ಜವನೆ ಆದ ಆ ರೀತಿಯ ಜವಣಿಗೆ ನಮ್ಮ ಸಹಕಾರವನ್ನು ಪಡು. ಟೀಮ್ ಸತ್ಯಜಿತ್ ನಮ್ಮ ಟೀಮ್ ಕಟ್ಟೊಂದು ಆ ಟೀಮದ ಮುಖಾಂತರ ಜನಕ್ಕಳಿಗೆ ಸಹಕಾರ ಮನ್ಪಣ ಒಂಜಿ ಮಾನವೀಯ ಮೌಲ್ಯನು ಮೈಗೂಡಿಸನ ವ್ಯಕ್ತಿ ನಮ್ಮ ಸತ್ಯಜಿತ್ ಸುರತ್ಕಲ್ ನನ್ಪಡ ವಿಚಾರ ಅರ್ಥ ಮಂತೊಂದು ಯಂಗ್ ಬ್ರಿಗೇಡ್ದ ಏನು ಬಿಲ್ಲ ಯಂಗ್ ಬಿಲ್ಲವ ಬ್ರಿಗೇಡ್ದ ಸ ಜವಣಿರುಳಿಯರ ಅಕ್ಕಲೈನ ಸಹಕಾರ ಮತ್ತು ಅಕ್ಕಲೆಗಳ ಏನ ಅಭಿನಂದನೆ ಸಲ್ಲಿಸೋ ಒಂದು ಜಾತಿ ಧರ್ಮದ ವ್ಯತ್ಯಾಸ ಇದ್ದೆ ಅಂದೆ ವಾ ಸಂದರ್ಭಡು ಏರೆ ಕಷ್ಟ ಅಲ್ಲ ಪರಸ್ಪರ ಸ್ಪಂದಿಸವನಂಚಿನ ಎಡ್ಡೆ ಒಂಜಿ ಸಮ ಒಂಜಿ ವ್ಯವಸ್ಥೆ ಇತ್ತು ನಮ್ಮ ಗ್ರಾಮ ಪುಣಚ ಪಡ ವಿಚಾರ ಅಲ್ಲ. ಯಾನ್ ಈ ಸಂದರ್ಭಡು ನನ್ನ ಬಾರಿ ಸಂತೋಷ ಪಣದು ಒಂಜಿ ಎಡ್ಡೆ ಕಾರ್ಯಕ್ರಮ ಒಂಜಿ ಸಂತೋಷದ ಕಾರ್ಯಕ್ರಮಡು ಭಾಗವಹಿಸಿನ ಅವಕಾಶ ಮಂತುಕೊರ್ನ ಎನ್ನ ಸ್ನೇಹಿತನ ಅವಿನಾಶರಿಗೆ ಮಾತ ಈ ಥರ ಎನ್ನ ಆತ್ಮೀಯ ಸ್ನೇಹಿತರೆ ವಂದಿಸೋದು ಎನ್ನೋಡು ಪಾತ್ರ ಅಂತಬೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂಜಿ Satyajit Surathkal ಬಕ್ಕ ಯುವ ಬ್ರಿಗೇಡ್ ದೆನ್ನ ಆಶ್ರಯ ಒಂಜಿ ಇಲ್ಲದ ವ್ಯವಸ್ಥೆ ನಿಂಗೆ ಎಂಗ್ಲ ಮಲ್ಪಗ ಬಂದೊಂಜಿ ಆಯೋಜನೆ ಮಲ್ಪನಾಗ ದಿಕ್ಕು ಮಾತೆರ್ಲ ಕೈ ಜೋಡಿಸಾದ ಸಹಕಾರ ಕೊಡ್ತೇರು. ಆ ಸಹಕಾರ ಕೊರ್ನಂಚಿನ ಪ್ರತಿಯೊರಿಗ್ಲ ಎಂಗೆಲ್ಲ ವೈಯಕ್ತಿಕ ನೆಲದ ಧನ್ಯವಾದ ಅರ್ಪಿಸ ಒಂದು ಅವಕಾಶ ಕೊರ್ನೆಗ್ ವಂದನೆ.